ಜೀವನದಲ್ಲಿ ಸಾಕಷ್ಟು ಮಂದಿಗೆ ಆಸೆಗಳಿರುತ್ತೆ. ನಾವು ಕೂಡ ಬಿಸ್ನೆಸ್ ಮಾಡಬೇಕು, ಜೀವನದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಸಂಪಾದನೆ ಮಾಡಬೇಕು, ನಾವು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೆಲ್ಲ ಆಸೆಗಳಿರುತ್ತೆ. ಆದ್ರೆ ಅದೆಷ್ಟೋ ಮಂದಿಗೆ ಜೀವನದಲ್ಲಿ ಸಹಕಾರಗೊಳ್ಳೋದಿಲ್ಲ. ಕಾರಣ, ವ್ಯಾಪಾರದಲ್ಲಿ ಅದರದೇ ಆದಂತ ಗುಟ್ಟು ಇರುತ್ತೆ, ರಹಸ್ಯಗಳಿರುತ್ತೆ, ಅದರದೇ ಆದಂತ ಒಂದು ಪ್ಲಾನ್ ಕೂಡ ಇರುತ್ತೆ. ಆದ್ರೆ ಅದೆಲ್ಲವನ್ನ ಇಟ್ಕೊಂಡೇ ಸರಕುಗಳನ್ನ ಅತಿ ಕಡಿಮೆ ದರದಲ್ಲಿ ಕೊಟ್ಟು ಜನರಲ್ಲಿ ಹೆಸರು ಮಾಡಿದಂತ ಒಂದು ಕಂಪ್ನಿ ಅಂತಂದ್ರೆ ಅದು ಡಿ ಮಾರ್ಟ್. ಬನ್ನಿ, ಈ ಡಿ ಮಾರ್ಟ್ನ ಆ ಒಂದು ರಹಸ್ಯವನ್ನ ತಿಳಿಯೋಣ. ಹಾಗೆಯೇ ಚಾನಲ್ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಕೂಡ ಮರಿಬೇಡಿ. ಡಿಮಾರ್ಟ್ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂತಂದ್ರೆ ಡಿಮಾರ್ಟ್ನ ಪ್ರಾರಂಭದ ದಿನಗಳನ್ನ ನೀವು ನೋಡಲೇಬೇಕು. 15 ವರ್ಷಗಳ ಹಿಂದೆ ಮಹಾರಾಷ್ಟ್ರ ಮತ್ತು ದಕ್ಷಿಣ ಮಹಾರಾಷ್ಟ್ರದ ಭಾಗದಲ್ಲಿ ಡಿಮಾರ್ಟ್ನ ಕೇಂದ್ರ ಶುರುವಾಗಿತ್ತು. ಮೊದಲು ಇವರುಗಳು ಯಾವುದೇ ತರಹದ ಬಾಡಿಗೆಯನ್ನು ಕೊಟ್ಟು ತಮ್ಮ ಶಾಪ್ಗಳನ್ನ ತೆರೆಯಲಿಲ್ಲ. ಅದರ ಬದಲಿಗೆ ಊರ ಹೊರಗಿನ ಕೆಲವೊಂದು ಜಾಗಗಳನ್ನು ತಾವೇ ಖರೀದಿ ಮಾಡಿ ಅಲ್ಲಿಯೇ ತಮ್ಮ ಶಾಪ್ಗಳನ್ನ ತೆರೆದರು. ಈ ಮೂಲಕ ತಾವು ಯಾವ ಹಣವನ್ನು ಬಾಡಿಗೆ ರೂಪದಲ್ಲಿ ಕೊಡುತ್ತಿದ್ದರೋ ಅದು ಇವರಿಗೆ ಉಳಿತಾಯವಾದಂತಾಯಿತು. ಈ ಬಾಡಿಗೆ ಹಣದಲ್ಲಿ ಉಳಿದಂತ ಅಲ್ಪ ಹಣವನ್ನು ಗ್ರಾಹಕರಿಗೆ ಅವರು ಕೊಂಡುಕೊಳ್ಳುತ್ತಿದ್ದಂಥ ವಸ್ತುಗಳ ಮೇಲೆ ಇದ್ದಂಥ MRP ದರಕ್ಕಿಂತಲೂ ಕಡಿಮೆ ದರದಲ್ಲಿ ಕೊಡುವುದಕ್ಕೆ ಇದು ಸಹಕಾರವಾಗಿತ್ತು. ಇದರಿಂದ ಗ್ರಾಹಕನು ಕೂಡ ಖುಷಿಯಾದ. ಈ ಉಪಾಯದಿಂದ ಗ್ರಾಹಕನೇ ಡಿಮಾರ್ಟ್ ಕಡೆಗೆ ತಿರುಗಿ ನೋಡುವಂತಾಯಿತು. ಇನ್ನು ಡಿಮಾರ್ಟ್ ಯಾವಾಗಲೂ ಕೂಡ ಮ್ಯಾನುಫ್ಯಾಕ್ಚರ್ ಕಂಪ್ನಿಗಳಿಂದಲೇ ನೇರವಾಗಿ ಹೆಚ್ಚು ವಸ್ತುಗಳನ್ನ ಪರ್ಚೇಸ್ ಮಾಡ್ತಿದ್ರು ಮತ್ತು ಯಾವುದೇ ತರಹದ ಪತ್ರಿಕೆ, ಟಿವಿ ಮಾಧ್ಯಮ, ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತುಗಳನ್ನ ಕೊಡ್ತಾ ಇರಲಿಲ್ಲ. ಜಾಹೀರಾತುಗಾಗಿ ಕಂಪ್ನಿ ಯಾವತ್ತೂ ಕೂಡ ಖರ್ಚು ಮಾಡಲೇ ಇಲ್ಲ. ನೀವು ಬೇರೆ ಕಂಪ್ನಿಗಳ ಆಡ್ಗಳನ್ನ ನೋಡಬಹುದು. ಟಿವಿಗಳಲ್ಲಿ ಅಥವಾ ಪತ್ರಿಕೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಡಿಮಾರ್ಟ್ ಆಡ್ಗಳನ್ನ ನೀವು ಎಷ್ಟು ನೋಡಿರ್ತೀರ ಹೇಳಿ? ಅಷ್ಟೊಂದು ತೀರಾ ಕಮ್ಮಿಯಾಗಿ ಇವರು ಹಣವನ್ನು ಜಾಹೀರಾತಿಗೆ ಕೊಡ್ತಾ ಇದ್ರು. ಇದರಿಂದ ಜಾಹೀರಾತಿಗೆ ಹೋಗುವಂತ ಹಣ ಇವರಿಗೆ ಉಳಿತಾ ಇತ್ತು. ಆ ಉಳಿದಂತ ಹಣವನ್ನೇ ತಮ್ಮ ಗ್ರಾಹಕರಿಗೆ ವಸ್ತುಗಳ ಮೇಲೆ ಕಡಿಮೆ ದರವನ್ನು ವಿಧಿಸಿ ಆ ಗ್ರಾಹಕನಿಗೆ ಲಾಭವಾಗುವಂತೆ ನೋಡ್ಕೋತಿದ್ರು. ಉಪ್ಪಿನಿಂದ ಹಿಡಿದು ತುಪ್ಪದವರೆಗೆ, ಚಪ್ಪಲಿಯಿಂದ ಹಿಡಿದು ಫರ್ನಿಚರ್ ವರೆಗೆ ಇಲ್ಲಿ ನೀವು ಎಲ್ಲ ತರಹದ ವಸ್ತುಗಳು ಅತಿ ಕಡಿಮೆ ಬೆಲೆಯಲ್ಲಿ ಸಿಗುವುದನ್ನ ನೀವು ನೋಡಬಹುದು. ಸದ್ಯ ಭಾರತದಲ್ಲಿ ಅತಿ ಕಡಿಮೆ ಬೆಲೆಗೆ ವಸ್ತುಗಳನ್ನ ಗ್ರಾಹಕರಿಗೆ ನೀಡುತ್ತಿರುವಂತ ಕಂಪ್ನಿ ಡಿಮಾರ್ಟ್ ಅಂದ್ರೆ ಕೂಡ ತಪ್ಪಾಗಲಾರದು. ಮಹಾರಾಷ್ಟ್ರದಲ್ಲಿ ಒಂದು ಮಾತಿದೆ, ಅದೇನಪ್ಪಾ ಅಂತಂದ್ರೆ ಡಿಮಾರ್ಟ್ನ ಸುತ್ತಮುತ್ತ ಅಂದ್ರೆ 10 ಕಿಲೋಮೀಟರ್ನವರೆಗೆ ಅಂಗಡಿಯಾಗ್ಲಿ ಕಿರಾಣಿ ಅಂಗಡಿಯಾಗ್ಲಿ ತೆರಿಬೇಡಿ ಅಂತ. ಯಾಕಂದ್ರೆ ಅಷ್ಟೊಂದು ಸುಲಭವಾಗಿ ಅಗ್ಗದ ದರದಲ್ಲಿ ವಸ್ತುಗಳನ್ನ ಗ್ರಾಹಕನಿಗೆ ಕೊಟ್ಟು ತನ್ನೆಡೆಗೆ ಡಿಮಾರ್ಟ್ ಅವರನ್ನ ಎಳೆಯೋಕೆ ಸಫಲವಾಗಿತ್ತು. ಅದೇ ಸಮಯದಲ್ಲಿ ಒಂದು ಕಡೆ ಬಿರ್ಲರ ಮೋರ್, ಇನ್ನೊಂದು ಕಡೆ ರಿಲಯನ್ಸ್ ಫ್ರೆಶ್, ಟಾಟಾರವರ ಸ್ಟಾರ್ ಫ್ರೆಶ್, ಇವು ವಸ್ತುಗಳ ಮೇಲೆ ಅಧಿಕ ದರವನ್ನು ಹಾಕಿ ಹಣವನ್ನ ಗ್ರಾಹಕರಿಂದ ಸುಲಿಗೆ ಮಾಡ್ತಾ ಇದ್ರು. ಈ ಕಂಪ್ನಿಗಳು ಹೇಗಪ್ಪ ಅಂತಂದ್ರೆ ಒಂದು ಪ್ರಾಡಕ್ಟ್ ಮೇಲೆ ಅತಿ ಕಡಿಮೆ ದರವನ್ನು ಹಾಕೋದು, ಅದಕ್ಕೆ ಆಫರ್ ಕೊಟ್ಟು ಮತ್ತೊಂದು ಪ್ರಾಡಕ್ಟ್ ಮೇಲೆ ಅತಿ ಹೆಚ್ಚಿನ ದರವನ್ನು ಹಾಕಿ ಜನರ ಜೇಬಿಗೆ ಕತ್ತರಿ ಹಾಕ್ತಾ ಇದ್ರು. ಆದ್ರೆ ಇದೇ ಸಮಯದಲ್ಲಿ ಡಿಮಾರ್ಟ್ ಮಾತ್ರ ತನ್ನ ವಸ್ತುಗಳ ದರವನ್ನು ಯಾವುದೇ ಕಾರಣಕ್ಕೂ ಹೆಚ್ಚು ಮಾಡಲಿಲ್ಲ. ಹಾಗಾಗಿ ಜನ ಡಿಮಾರ್ಟ್ನ ಮೇಲೆ ಹೆಚ್ಚಿನ ವಿಶ್ವಾಸವನ್ನಿಟ್ರು. ಆ ವಿಶ್ವಾಸವನ್ನ ಡಿಮಾರ್ಟ್ ಉಳಿಸ್ಕೊಂತು.
ಒಂದು ಕತೆ ಇದೆ ನೋಡಿ, ಆಮೆ ಮತ್ತು ಮೊಲದ ಕತೆ. ಹಾಗೇನೆ ಬೇರೆ ಕಂಪ್ನಿಗಳು ಮೊಲದ ರೀತಿಯಲ್ಲಿ ಬೇಗನೆ ಓಡಲು ಪ್ರಾರಂಭಿಸಿದವು. ಆದರೆ ಡಿಮಾರ್ಟ್ ಕಂಪ್ನಿ ಮಾತ್ರ ಆಮೆ ತರ ಮೆಲ್ಲನೆ ಹೆಜ್ಜೆ ಹೆಜ್ಜೆ ಹಾಕಿ ಜನರ ಮನಸ್ಸಿನಲ್ಲಿ ಒಂದು ಮನೆ ಮಾಡಿತು. ಇತ್ತ ಜನರ ಜೇಬಿಗೂ ಹೊರೆಯಾಗಲಿಲ್ಲ, ಅತ್ತ ತಾನು ಕೊಡುತ್ತಿದ್ದಂತಹ ವಸ್ತುಗಳ ಕ್ವಾಲಿಟಿಯನ್ನು ಕೂಡ ಇದು ಕಡಿಮೆ ಮಾಡಲಿಲ್ಲ. ಹಾಗಾಗಿ ಇಂದು ಡಿಮಾರ್ಟ್ ಇಷ್ಟರ ಮಟ್ಟಿಗೆ ಬೆಳೆಯಲು ಕಾರಣ ಅಂತ ಇದು ಹೇಳಬಹುದು. ಯಾವುದೇ ಜಾಹೀರಾತು ಪ್ರಚಾರ ಇಲ್ಲದಿದ್ರು ಇಲ್ಲಿ ಸ್ವತಃ ಗ್ರಾಹಕನೇ ಪ್ರಚಾರಕನಾದ. ಆತನಿಗೆ ಸಿಗುತ್ತಿದ್ದಂಥ ಲಾಭವನ್ನು ತನ್ನ ಸ್ನೇಹಿತನಲ್ಲಿ ಆತ ಹೇಳಿಕೊಂಡ. ಹೀಗೆ ಬಾಯಿ ಮಾತಿನಿಂದಲೇ ಡಿಮಾರ್ಟ್ ಅನ್ನೋ ಕಂಪನಿ ಬೆಳೆಯೋದಕ್ಕೆ ಶುರುವಾಯಿತು. ಒಂದು ಸಿನಿಮಾ ಥಿಯೇಟರ್ ನಮ್ಮೂರಲ್ಲಿ ಆಗುತ್ತೆ ಅಂತಂದ್ರೆ ಜನ ಬೆರಗಣ್ಣಿನಿಂದ ನೋಡೋದು ಸಾಮಾನ್ಯ. ಆದ್ರೆ ಅಷ್ಟೇ ಕುತೂಹಲದಿಂದ ನಮ್ಮೂರಲ್ಲೊಂದು ಡಿಮಾರ್ಟ್ ಓಪನ್ ಆಗ್ತಾ ಇದೆ ಅಂತಂದ್ರೆ ಜನ ಒಂದು ಹೆಜ್ಜೆ ಮುಂದೆ ಇರ್ತಾ ಇದ್ರು. ಅಷ್ಟರ ಮಟ್ಟಿಗೆ ನಂಬಿಕೆ, ವಿಶ್ವಾಸಾರ್ಹತೆಯನ್ನು ಜನರಲ್ಲಿ ಡಿಮಾರ್ಟ್ ಉಳಿಸಿಕೊಂಡು. ಈ ಡಿಮಾರ್ಟ್ ಕಂಪ್ನಿಯಿಂದ ನಾವು ಕೂಡ ಕಲಿಯೋದು ಜೀವನದಲ್ಲಿ ಸಾಕಷ್ಟಿದೆ. ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಹೇಳ್ತಾರಲ್ಲ, ಹಾಗೇನೆ ಇದರೊಂದಿಗೆ 15 ವರ್ಷಗಳ ಹಿಂದೆ ಶುರುವಾದಂತ ಅದೆಷ್ಟೋ ಕಂಪನಿಗಳು ಇಂದು ಹೇಳ ಹೆಸರಿಲ್ಲದಂತೆ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಬಿದ್ದಿದೆ. ಬೇಗನೆ ಬೆಳಿಬೇಕು, ಬೇಗನೆ ದುಡ್ಡು ಸಂಪಾದನೆ ಮಾಡಬೇಕು, ಅವರಲ್ಲಿ ತಾಳ್ಮೆ ಇರಲ್ಲ. ಅದೆಷ್ಟೋ ಕಾರಣಗಳಿಂದ ಅಂಥವುಗಳನ್ನು ಗ್ರಾಹಕ ತಿರಸ್ಕಾರ ಮಾಡ್ತಾನೆ. ಆದರೆ ಆಮೆಯಂತೆ ಹೆಜ್ಜೆ ಇಡುತ್ತಾ ಗ್ರಾಹಕನಿಗೆ ಹತ್ತಿರವಾಗಿ ಅವನ ಆಲೋಚನೆಯಂತೆ ಒಂದು ಮಳಿಗೆಯನ್ನ ತೆರೆಯೋದಿದೆಯಲ್ಲ, ಅದು ಡಿಮಾರ್ಟ್ಗೆ ಮಾತ್ರನೇ ಸಾಧ್ಯ.